ಅಂದರೆ ಅವನು ನಮ್ಮಿಂದ ಮಿಸ್ ಆದಮೇಲೆ ಅವ್ನು ನಿಜ ವಿಕ್ಕಿ ಅಲ್ಲ, ಅವ್ನು ನಮ್ಮ ಪಾಲಿಗೆ ಲಕ್ಕಿ ಅಂತ ಹೇಳ್ಬೋದು. ಅವ್ನು ನೀನಿದ್ರೆ ಮನೆ ಕೊಡಲ್ಲ ಅಂತ ಹೇಳ್ತಾರೆ ದೇವ್ರಿಗೆ. ನಾನು ಅವ್ನು ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದ. ಕೋಪ ಮಾಡ್ಕೊಂಡು ಇಳಿದು ಹೋದ, ಯಾವ ಕಡೆ ಹೋದ ಅಂತ ಗೊತ್ತಿಲ್ಲ, ನಾನು ಹುಡುಕ್ತಾ ಇದ್ದೀನಿ ಅಂತಂದ್ರು. ಏನಾದರೂ ಬಿಸ್ಕೆಟು ಬನ್ನು ಕೊಡ್ತಾರೆ ಅಂತ ನಾಯಿಗಳೆಲ್ಲ ಹಿಂಗೆ ನಿಂತ್ಕೊಂಡಿರ್ತಾ ಇತ್ತು. ಬಂದ್ಬಿಟ್ಟಾ? ಕೂತ್ಕೋ ಕೂತ್ಕೋ, ಬರ್ತೀನಿ. ಕರೆಕ್ಟಾಗಿ ನಾನು ಗೇಟ್ ತೆಗೆಯೋ ಸೌಂಡು ಗೊತ್ತಾಗುತ್ತೆ ಅನಿಸುತ್ತೆ. ಎಷ್ಟೊತ್ತಿಗೆ ಆಗಿರಲಿ, 6 ಗಂಟೆ 6:30 ಅಷ್ಟೊತ್ತಿಗೆ ಬಂದು ಕಾಯ್ಕೊಂಡು ಕೂತಿರುತ್ತೆ. ನೋಡಿ, ಇವಾಗಲೂ ಅಷ್ಟೇ, ನಾನು ರಂಗೋಲಿ ಹಾಕಿ ಮತ್ತೆ ಒಳಗೆ ಅನ್ನ ಹಾಲು ಅನ್ನ ತೊಗೊಂಡು ಬಂದು ಹಾಕೋವರೆಗೂ ಅಲ್ಲೇ ಕೂತಿರ್ತಾಳೆ. ನಾನು ಹಾಕಿದ್ರೂ ತಿನ್ಕೊಂಡು ಹೋಗೋದಿಲ್ಲ. ನಮ್ಮ ಯಜಮಾನ್ರು ಬಂದು ಬಿಸ್ಕೆಟ್ ಹಾಕಬೇಕು, ಅಲ್ಲಿವರೆಗೂ ಇಲ್ಲೇ ಕೂತಿರ್ತಾಳೆ. ಅವ್ರ ಕೈಯಿಂದ ಬಿಸ್ಕೆಟ್ ಇಸ್ಕೊಂಡು ತಿಂದ್ಬಿಟ್ಟೇ ಹೋಗೋದು. ಅದವಳ ಜಾಗ. ಏನು ನೋಡ್ತಾ ಇದೀಯಾ? ಏನು? ಹಾಂ, ಅಯ್ಯ ಪಾಪ ಮರಿ ಹಾಕಿದೆ. ಈಗ ಒಂದು 4 ತಿಂಗಳಿಂದ ರೂಢಿಯಾಗಿರೋದು ಮನೆ ಹತ್ರ ಬರೋ ಒಂದು 4 ತಿಂಗಳಾಗಿರ್ಬೋದು ಅನಿಸುತ್ತೆ. 4 ತಿಂಗಳಿಂದ ರೂಢಿಯಾಗಿರೋದು ಮನೆಗೆ ಬರೋದಕ್ಕೆ. ಇದೆಲ್ಲ ಇವ್ರುಗಳಿಗೇನೆ. ಇವಳನ್ನು ಹುಡುಕೊಂಡು ಒಂದಷ್ಟು ಇನ್ನೂ ಬೇರೆ ನಾಯಿಗಳು ಬರುತ್ತೆ. ಅದು ಎಲ್ಲ ಹಿಂಗೆ ಬಂದಾಗ ಇವಳು ತಿಂತಾಯಿದ್ರೆ ಒಂದಕ್ಕೊಂದು ಜಗಳ ಆಡುತ್ತೆ ಅಂಥೇಳಿ ಆವಾಗವಾಗ ಇದಿಷ್ಟು ತೊಗೊಂಬಂದು ಇಡ್ತಾ ಇರ್ತಾರೆ. ಈಗ ರಂಗೋಲಿ ಹಾಕ್ಬಿಟ್ಟು ಆಮೇಲೇ ಅದಕ್ಕೆ ಅನ್ನ ತೊಗೊಂಬಂದು ಹಾಕ್ತೀನಿ. ನೋಡಿ, ರಂಗೋಲಿ ಹಾಕೋ ತನಕ ಇಲ್ಲೇ ಕುತ್ಕೊಂಡಿರ್ತಾಳೆ. ನೋಡಿಲ್ಲಿ, ಬರ್ತೀನಿ ಇರು, ಆಯಿತಾ? ಬಾ. ತಿನ್ನು. ಪಾಪ ಹಾಕೋರ್ಗೂ ಸೈಲೆಂಟಾಗಿ ಕೂತಿರ್ತಾಳೆ. ರಂಗೋಲಿ ಎಲ್ಲ ಹಾಕೋ ತನಕ ಕೂತಿರ್ತಾಳೆ. ಆಮೇಲೆ ಕಾಣಿಸ್ತಾ ಇದೆಯಾ ನೋಡಿ ಪಕ್ಷಿಗಳು ಹಿಂಗೆಲ್ಲ ಕುತ್ಕೊಂಡು ಕಾಯ್ತಾ ಇರುತ್ತೆ. ಯಾಕಂದರೆ ಇಲ್ಲಿ ಒಂದು ಸ್ವಲ್ಪ ಅಂದರೆ ಅದಕ್ಕೆ ತಿನ್ನೋದಕ್ಕೆ ಏನಾದರೂ ಹಾಕಿ ರೂಢಿ ಮಾಡಿದ್ದೀನಿ, ಇಲ್ಲಿ ಬರುತ್ತೆ. ಈಗ ಈ ಥರ ನಾವೇನು ತಿಂತೀವೋ ಅದನ್ನೇ ಸ್ವಲ್ಪ ಸ್ವಲ್ಪ ಅವಕ್ಕೂ ಕೂಡ ಹಾಕೋದಷ್ಟೇ.
ಈ ಥರ ಬ್ರೆಡ್ಡೆಲ್ಲ ಸ್ವಲ್ಪ ಸಣ್ಣ ಸಣ್ಣದಾಗಿ ಹೀಗೆ ಪೀಸ್ ಮಾಡಿಬಿಟ್ರೆ ಬಂದು ತಿನ್ಕೊಂಡು ಹೋಗುತ್ತೆ.
ಇದು ಖಾಲಿ ಮನೆ, ಯಾರು ಇನ್ನೂ ಬಾಡಿಗೆಗೆ ಬಂದಿಲ್ಲ, ಕಟ್ಟಿ ಹಾಗೆ ಬಿಟ್ಬಿಟ್ಟಿದ್ದಾರೆ. ಮತ್ತು ನಾನು ಕೆಳಗಡೆನೂ ಕೂಡ ಹಾಕ್ತಾ ಇರ್ತೀನಿ. ಆ ಕಡೆ ಒಂದು ಚೀಲ ಹಾಕ್ಬಿಟ್ಟು ಅಲ್ಲಿ ಎಲ್ಲ ಹಾಕಿರ್ತೀನಿ, ಬಂದು ತಿನ್ಕೊಂಡು ಹೋಗುತ್ತೆ. ಇಲ್ಲೇನಂದರೆ ಒಂದೊಂದ್ಸಲಿ ಪಾರಿವಾಳ ಕಾಗೆ ಪಾಪ ಬಂದು ಹುಡುಕ್ತಾ ಇರತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕ್ತಾ ಇರ್ತೀನಿ ಅಷ್ಟೇ.
ಸೌಂಡ್ ಹೆಂಗೆ ಮಾಡ್ತೈತೆ ನೋಡಿ.
ಏನಪ್ಪ?
ಓ ನಮಸ್ತೆ ಬೇರೆ. ನೋಡಿ, ನಾನು ಅನ್ನ ಹಾಕ್ಬಿಟ್ಟು ಹೋಗಿರ್ತೀನಿ, ಅವ್ರ ಕೈಯಿಂದ ಬಿಸ್ಕೆಟ್ ಬೇರೆ ತಿನ್ಬೇಕು ಅವಳು. ತಿನ್ನು. ಮತ್ತು ಅಲ್ಲಿ ಫಾರ್ಮ್ ಹೌಸಲ್ಲಿ 2 ನಾಯಿ ಇರುತ್ತೆ, ಅದನ್ನು ಅಷ್ಟೇ. ಇವಳಿಗೆ ಹಾಕಿದ್ಮೇಲೆ ಅವು ಬಡ್ಕೋತಾ ಇರ್ತವೆ, ಅಲ್ಲೂ ಹೋಗಿ ಹಾಕ್ಬೇಕು. ಚೆನ್ನಾಗಿ ಅಭ್ಯಾಸ ಆಗಿದೆ ಇವಕ್ಕೆಲ್ಲ. ಕಾಣಿಸ್ತಾ ಇದೆಯಾ? ಬಾ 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 ಬಾ, ಕಣ್ಣು ಮುಚ್ಕೊಂಡು ತಿನ್ನೋದು ನೋಡು.
ನಾನಿಲ್ಲಿ ಕಾಯ್ಕೊಂಡು ನಿಂತಿರ್ತೀನಿ, ನನಗೆ ಬಾಯ್ ಹೇಳಲ್ಲ, ಅವಳಿಗೆ ಬಾಯ್ ಮಾಡಿಬಿಟ್ಟು ಹೋಗ್ತಾರೆ ನೋಡಿ.
ಬಾಯ್ ಬಾಯ್. ಇದಿಷ್ಟು ನಮ್ಮ ಪ್ರತಿದಿನದ ಮಾರ್ನಿಂಗ್ ರೊಟೀನ್. ಏನಂದರೆ ಇದನ್ನೆಲ್ಲ ತೋರಿಸ್ಬೇಕು ಅಂತೇನಿಲ್ಲ. ನಿನ್ನೆ ವ್ಯೂವರ್ಸ್ ಒಬ್ಬರು ಕಮೆಂಟ್ ಹಾಕಿದ್ರು, ಅದಕ್ಕೋಸ್ಕರ ಇದನ್ನೆಲ್ಲ ಇವತ್ತು ನಾನು ತೋರಿಸ್ತಾ ಇರೋದು. ಇದು ನಮ್ಮದು ಮಾತ್ರ ಅಭ್ಯಾಸ ಅಂತಲ್ಲ, ನಮ್ಮ ಮನೇಲಿ ನಾವು 3 ಜನನೂ ಇದೇ ಥರನೇ. ನನ್ನ ಮಗ, ಹಸ್ಬೆಂಡು, ನಾನು, ನಮ್ಮ 3 ಜನನೂ ಇದೇ ಥರನೇ. ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೂ ಅಷ್ಟೇ, ಬಿಸ್ಕೆಟ್ ಎಲ್ಲ ಗಾಡೀಲಿ ಇಟ್ಕೊಂಡಿರ್ತೀವಿ. ಹೋಗೋ ದಾರೀಲಿ ಈ ಥರ ಸೈಡಲ್ಲಿ ಬೀದಿ ನಾಯಿಗಳನ್ನೆಲ್ಲ ನೋಡಿದಾಗ ಅದಕ್ಕೆಲ್ಲ ಹಾಕ್ಬಿಟ್ಟು ಹೋಗ್ತಾ ಇರ್ತೀವಿ. ಬನ್ನು ಈ ಥರದ್ದೆಲ್ಲ ಇಟ್ಕೊಂಡಿರ್ತೀವಿ. ಯಾಕಂದ್ರೆ ಏನಂದರೆ ಎಷ್ಟೋ ಜನ ಇದಕ್ಕಿಂತ ಹೆಚ್ಚಿಗೆ ಮಾಡ್ತಾ ಇರ್ತಾರೆ. ಕೆ ಜಿ ಕೆ ಜಿಗಟ್ಟಲೆ ಅಡುಗೆ ಮಾಡಿಕೊಂಡು ಅವುಗಳು ಇರೋ ಜಾಗಕ್ಕೆ ಹೋಗಿ ಗಾಡಿಗಳಲ್ಲಿ ಹೋಗಿ ಅವಕ್ಕೆ ಊಟ ಹಾಕ್ಬಿಟ್ಟು ಬರ್ತಾರೆ. ಅದ್ರ ಮುಂದೆ ನಮ್ಮದೆಲ್ಲ ಏನು ತುಂಬ ದೊಡ್ಡ ಕೆಲಸ ಅಲ್ಲ ಅಲ್ವಾ? ಮನೆ ಹತ್ರ ಬರುವಂಥ ಒಂದೆರಡು ನಾಯಿಗಳಿಗೆ ಈ ಥರ ಊಟ ಹಾಕೋದೇನು ತುಂಬ ದೊಡ್ಡ ವಿಷಯ ಏನಲ್ವೇ ಅಲ್ಲ. ಹಾಗಾಗಿ ಇದು ನಾನು ಶೇರ್ ಮಾಡಿರಲ್ಲ. ಇನ್ನು ಹಸುಗಳಿಗೆ ಹಾಕೋದನ್ನ ಮಾತ್ರ ಯಾಕೆ ತೋರಿಸಿರ್ತೀನಿ ಅಂತಂದರೆ ಆ ವಿಡಿಯೋಗೆ ಅದು ರಿಲೇಟೆಡ್ ಆಗಿರುತ್ತೆ, ಹಾಗಾಗಿ ಆ ಕ್ಲಿಪ್ಪಿಂಗ್ಸ್ನ ನಾನು ಹಾಕಿರ್ತೀನಿ ಅಷ್ಟೇ. ಪ್ರಾಣಿಗಳು ಅಂದಮೇಲೆ ಎಲ್ಲನೂ ಒಂದೇ, ಅದರಲ್ಲೂ ಬೀದಿ ನಾಯಿಗಳು ಅಂತಂದರೆ ಸ್ವಲ್ಪ ಎಕ್ಸ್ಟ್ರಾ ಕೇರಿಂಗ್ ಇದ್ದೇ ಇರುತ್ತೆ. ಅದೊಂದು ದೊಡ್ಡ ಕತೆ, ಇವತ್ತಿನ ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡ್ತೀನಿ. ಏನಂದರೆ
ನಮ್ಮ ಮನೆಯ ಮುದ್ದು ಕೃಷ್ಣ ಎಲ್ಲರೂ ಕೇಳ್ತಾ ಇರ್ತೀರ, ತುಂಬ ಮುದ್ದು ಮುದ್ದಾಗಿದೆ, ತುಂಬ ಚೆನ್ನಾಗಿದೆ, ಎಲ್ಲಿ ತೊಗೊಂಡ್ರಿ ಏನು ಅಂತ. ನಾನು ಆಲ್ರೆಡಿ ಸುಮಾರು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ಕೃಷ್ಣ ನನಗೆ ಗಿಫ್ಟ್ ಬಂದಿರೋದು.
ಆದರೆ ಇಂಟೀರಿಯರ್ ಮಾಡಿಸುವಾಗ ಈ ಜಾಗನ ಪ್ಲ್ಯಾನ್ ಮಾಡಿಕೊಂಡೇ ಮಾಡಿಸಿದ್ದು. ಇಲ್ಲಿ ಕೃಷ್ಣನ ವಿಗ್ರಹ ಇಡಲೇಬೇಕು ಅಂತ ಹೇಳಿನೇ ಈ ಜಾಗನ ಈ ಥರ ನಾನು ಪ್ಲ್ಯಾನ್ ಮಾಡಿ ಮಾಡಿಸ್ಕೊಂಡಿರೋದು. ಅದೇ ರೀತಿ ನಾನು ಇದೇ ಥರ ಕೃಷ್ಣ ಬೇಕು ಅಂತಲೇ ಹುಡುಕ್ತಾ ಇದ್ದೆ, ಬಟ್ ನನಗೆ ಸಿಕ್ಕಿರಲಿಲ್ಲ. ಮತ್ತು ಬೇರೆ ಬೇರೆ ಥರ ಎಲ್ಲ ನೋಡ್ತಾ ಇದ್ರೂ ಕೂಡ ಇದು ಬಳಪದ ಕಲ್ಲು ಬರುತ್ತಲ್ಲ, ಆ ಮೆಟೀರಿಯಲ್ಲು ಇದು ಕೃಷ್ಣ. ಮಾರ್ಬಲ್ನಲ್ಲಿ ಮತ್ತು ಬ್ರಾಸ್ನಲ್ಲಿ ತೊಗೋಬೋದಾಗಿತ್ತು, ಆದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ಇದೇನೇ 1200 ರೂಪಾಯಿ ಏನೋ ಅಂತ ಹೇಳ್ತಾಯಿದ್ರು. ಇದು ನವಿಲು ಜೊತೆ ಇರುವಂಥದ್ದು, ಯಾಕಂದರೆ ಕೃಷ್ಣ ಒಂಟಿಯಾಗಿರೋದನ್ನು ತೊಗೋಬಾರ್ದು ಯಾವಾಗ್ಲೂ, ನವಿಲು ಜೊತೇಲಿರೋದು. ನಾನು ಅದ್ರ ಪಕ್ಕದಲ್ಲಿ ಈ ಥರ ಒಂದು ಪುಟ್ಟ ಹಸುನ ಜೊತೆಗಿಟ್ಟಿದ್ದೀನಿ. ಪಿಂಗಾಣಿದು ಕೂಡ ನೋಡಿದೆ, ಆದರೆ ಅದರಲ್ಲಿ ಫೇಸ್ ಡಿಸೈನ್ ಅಷ್ಟು ಚೆನ್ನಾಗಿರಲಿಲ್ಲ. ನಾನು ಹುಡುಕ್ತಾ ಇದ್ದೆ. ನನ್ನ ಫ್ರೆಂಡ್ಸ್ಗಳಿಗೆ, ನನ್ನ ತಂಗಿ, ತಮ್ಮ, ಹೀಗೆ ಎಲ್ಲರಿಗೂ ಆಲ್ಮೋಸ್ಟ್ ಹೇಳಿದ್ದೆ, ನಿಮ್ಮ ಕಣ್ಣಿಗೇನಾದರೂ ಬಿದ್ದರೆ ಒಂದು 2 ಅಡಿ ಉದ್ದ ಇರಬೇಕು, ಆ ಥರ ಕೃಷ್ಣ ನನಗೆ ಬೇಕೇ ಬೇಕು, ನಿಮಗೇನಾದರೂ ಕಣ್ಣಿಗೆ ಬಿದ್ದರೆ ತಂದ್ಕೊಡಿ ಅಂತ ಹೇಳಿದ್ದೆ. ಈ HR construction ಅವರಿದ್ರಲ್ಲ, ಅವರು ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿದಾಗ ಅಲ್ಲಿ ನೋಡಿ ನನಗೊಂದಷ್ಟು ಫೋಟೋಸ್ ಕಳಿಸಿದ್ರು, ನೋಡಿ ಇದರಲ್ಲಿ ಯಾವ್ದು ಬೇಕು ಅಂತ. ನಾನು ಆಲ್ಮೋಸ್ಟ್ ಒಂದು 2 ಅಡಿ ಹೈಟ್ ಇರುವಂಥದ್ದೇ ಹುಡುಕ್ತಾ ಇದ್ನಲ್ಲ, ಹಾಗಾಗಿ ಈ ಕೃಷ್ಣನೇ ಬೇಕು ಅಂತ ಹೇಳಿದ್ದೆ. ತುಂಬ ಚೆನ್ನಾಗಿದೆ. 1200 ರೂಪಾಯಿನೋ ರೇಟ್ ಹೇಳಿದ್ರು, ಬಟ್ ಅವ್ರು ನನಗೆ ಇದನ್ನು ಗಿಫ್ಟ್ ಕೊಟ್ಟಿದ್ದು, ನನ್ನ ಹತ್ರ ದುಡ್ಡು ತೊಗೊಳ್ಳಿಲ್ಲ. ನಿಮ್ಮನೆ ಕೃಷ್ಣನ ಬಗ್ಗೆ ಹೇಳಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಹೇಳಿದ್ದು. ನಾವು ಹುಷಾರಾಗಿ ಮೇಂಟೈನ್ ಮಾಡಿದ್ರೆ ಸುಮಾರು ವರ್ಷ ನಾವು ಅದನ್ನು ಇಟ್ಕೋಬೋದು. ಅದ್ರ ಕೆಳಗಡೆ ಗ್ರಾಸ್ ಮ್ಯಾಟ್ ಎಲ್ಲ ಹಾಕಿ ಅಂತ ಹೇಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಹಾಕ್ತೀನಿ. ಮತ್ತು ನಾನು ಕೂಡ ಇನ್ನೊಂದಷ್ಟು ಮನೆಗೆ ಬೇಕಾಗಿರೋಂಥ ಐಟಮ್ ಎಲ್ಲ ತೊಗೋಬೇಕು, ಒನ್ ಬೈ ಒನ್ ಎಲ್ಲನೂ ರೆಡಿ ಮಾಡ್ಕೋಬೇಕು. ಯಾಕಂದ್ರೆ ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಏನೇನು ತೊಗೋಬೇಕು ಅಂತ. ಎಲ್ಲದಕ್ಕೂ ಒಂದೇ ಸಲ ಇನ್ವೆಸ್ಟ್ ಮಾಡೋದಕ್ಕಾಗಲ್ಲ. ಹಾಗಾಗಿ ದುಡ್ಡು ಸೇರಿದಾಗ ಸೇರಿದಾಗ ಏನೇನು ಬೇಕೋ ಅದನ್ನು ತೊಗೋತಾ ಇದ್ದೀನಿ. ಇನ್ನು ಕರ್ಟನ್ಗಳು ತೊಗೋಬೇಕು, ಇನ್ನು ಟೀಪಾಯ್ ತೊಗೊಂಡಿಲ್ಲ ನಮ್ಮ ಮನೆಗೆ, ಅದನ್ನೆಲ್ಲ ತೊಗೋಬೇಕು. ಲಾಸ್ಟಿಗೆ ಕಿಚನ್ ಕಡೆ ಬರ್ತೀನಿ. ಕಿಚನಲ್ಲೂ ಕೂಡ ಅಷ್ಟೇ ಸಾಮಾನುಗಳೆಲ್ಲ ಚೇಂಜ್ ಮಾಡಬೇಕು, ಕುಕ್ಕರೆಲ್ಲ ಚೇಂಜ್ ಮಾಡಬೇಕು. ಸದ್ಯಕ್ಕೆ ಇರಲಿ ಅಂತ ಎಲ್ಲನೂ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಚೇಂಜ್ ಮಾಡಬೇಕು. ನೋಡೋಣ, ಒಂದಾದಮೇಲೆ ಒಂದು ಎಲ್ಲನೂ ಚೇಂಜ್ ಮಾಡ್ತಾಯಿದ್ದೀನಿ, ಹೊಸ ಐಟಮ್ಗಳೆಲ್ಲ ತೊಗೋತಾ ಇದ್ದೀನಿ. ಮತ್ತು ಕಾಮಧೇನು ಬಗ್ಗೆ ಕೇಳಿದ್ರಿ, ನಿಮ್ಮ ಮನೇಲಿರುವಂಥ ಕಾಮಧೇನು ಒಂದು ಸಲ ತೋರಿಸಿ ಅಂತ. ನೋಡಿ, ಇದು ತುಂಬಾ ವೆಯ್ಟ್ ಇದೆ, ಹೆಚ್ಚು ಕಡಿಮೆ 3 kgಗಿಂತ ಜಾಸ್ತಿ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದು ಕೂಡ ನಮ್ಮನೆ ಗೃಹ ಪ್ರವೇಶಕ್ಕೆ ಗಿಫ್ಟ್ ಕೊಟ್ಟಿರೋದು ನಮ್ಮ ಫ್ರೆಂಡು. ಸುಮಾರು ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಆದರೂ ಕೂಡ ಹೊಸಬ್ರು ಪ್ರಶ್ನೆ ಕೇಳಿದ್ದೀರಾ ಅಂದ್ಕೊಂಡು ಮತ್ತೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಇದೆ. ಹೊರಗಡೆ ಲಿವಿಂಗ್ ಏರಿಯಾದಲ್ಲಿ ಮತ್ತು ಶೋಕೇಸಲ್ಲೆಲ್ಲ ಇಡಬಹುದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನನಗಿದು ದೇವ್ರ ಮನೇಲಿ ಇಟ್ಟ ಮೇಲೆ ಅಲ್ಲಿಗೇ ತುಂಬ ಚೆನ್ನಾಗಿ ಸೂಟ್ ಆಯಿತು, ಹಾಗಾಗಿ ದೇವ್ರ ಮನೆಯಲ್ಲೇ ಇಟ್ಟಿದ್ದೀನಿ. ಮತ್ತು ಇದು ಎಷ್ಟಾಯಿತು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಆದರೆ ಈಗ ರೀಸೆಂಟಾಗಿ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕೊಳ್ಳೇಗಾಲದಲ್ಲಿರೋದು ವಸಂತ ಅಂತ, ಅವರು ಕೂಡ ಹೀಗೆ ನಮ್ಮನೆಯಲ್ಲಿ ಈ ಕಾಮಧೇನು ನೋಡಿ ಅದೇ ಥರ ನಾನು ತೊಗೋಬೇಕು ಅಂತ ಹೇಳಿದರು. ಅವ್ರಿಗೆ ಫೋಟೋ ಕಳಿಸಿದ್ದೆ, ಅವರು ಅದೇ ಥರ ತೊಗೊಂಡಿದ್ದಾರೆ. ಆ ರೇಟ್ ಪ್ರಕಾರ ನಾನು ನಿಮಗೆ ಹೇಳೋದಾದರೆ 2,500ರಿಂದ 3,000 ರೂಪಾಯಿ ತನಕ ಆಗಿದೆ ಅಂತ ಹೇಳಿದ್ರು. ಅದು ಕೂಡ ಅಷ್ಟೇ ಸೇಮ್ ವೆಯ್ಟು. ಮತ್ತು ಇದು ದೇವ್ರ ವಿಗ್ರಹ ಎಲ್ಲ ತುಂಬ ದೊಡ್ಡದಿಡಬಾರ್ದು, ನೀವೇನಕ್ಕೆ ಇಷ್ಟು ದೊಡ್ಡ ಕಾಮಧೇನು ಇಟ್ಕೊಂಡಿದ್ದೀರಾ ಅಂತ ಕೂಡ ಒಬ್ಬರು ಕಮೆಂಟ್ ಮಾಡಿದ್ರಿ. ಇದು ನನಗೆ ಗಿಫ್ಟ್ ಬಂದಿರೋದು, ಹಾಗಾಗಿ ನಾನು ದೇವ್ರ ಮನೇಲಿ ಇಟ್ಕೊಂಡಿದ್ದೀನಿ. ಮತ್ತು ಕಾಮಧೇನುನ ದೇವ್ರ ಮನೇಲೇ ಇಡಬೇಕು ಅಂತೇನಿಲ್ಲ, ನಾವು ಹಾಲ್ನಲ್ಲೂ ಕೂಡ ಈಶಾನ್ಯ ಮೂಲೆಯಲ್ಲಿ ಇಟ್ಟರೆ ಸಾಕು, ತುಂಬ ಒಳ್ಳೆಯದು, ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ. ನನಗೆ ಈಶಾನ್ಯ ಮೂಲೆಯಲ್ಲಿ ಇಟ್ಟರೆ ಅಲ್ಲಿ ಗೋಡೆ ಕವರ್ ಆಗಿಬಿಟ್ಟಿದೆ, ಬಂದವ್ರಿಗೆ ಎದುರುಗಡೆ ಕಾಣಿಸೋದು ಇಲ್ಲ, ಹಾಗಾಗಿ ದೇವ್ರ ಮನೇಲಿ ಇಟ್ಟಿದ್ದೀನಿ ಅಷ್ಟೇ. ಎಲ್ಲಿ ಸಿಗುತ್ತೆ, ಎಲ್ಲಿಂದ ತೊಗೊಂಡು ಬಂದಿದ್ದಾರೆ ಅಂತ ನಾನು ನಿಮಗೆ ಹೇಳ್ತೀನಿ. ಚಿಕ್ಕಪೇಟೆನಲ್ಲಿ ತೊಗೊಂಡು ಬಂದಿರೋದು. ಅಲ್ಲಿ ಎಲ್ಲ ರೀತಿಯ ಆ್ಯಂಟಿಕ್ ಬ್ರಾಸ್ ಐಟಮ್ಗಳನ್ನ ಮಾರುವಂಥ ಅಂಗಡಿಗಳಲ್ಲಿ, ಪ್ರತಿಯೊಂದು ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ನೀವು ಇದರ ಮೊಗಸಿರಿನ ನೋಡಿ, ಮುಖದ ಲಕ್ಷಣವನ್ನು ನೋಡಿ ತೊಗೊಂಡು ಬರಬಹುದು. ಕಾಲುಗಳು, ಅದರ ಬಾಲ, ಕೊಂಬು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಬೇಕು. ಮತ್ತು ಅದರ ಬಾಲ ಮತ್ತು ಹಸುವಿನ ಕೆಚ್ಚಲು ಎಲ್ಲನೂ ಕೂಡ ಹೇಗಿದೆ ಏನು ಪ್ರತಿಯೊಂದನ್ನು ಕೂಡ ಚೆಕ್ ಮಾಡಿ ತಗೊಳ್ಳಿ. ಮತ್ತು ಇದು ಪೀಸ್ ಲೆಕ್ಕ, ಸೈಜ್ ಲೆಕ್ಕ ಇರೋದಿಲ್ಲ, ತೂಕದ ಲೆಕ್ಕ ಬರುತ್ತೆ. ಅದು ಎಷ್ಟು ವೆಯ್ಟ್ ಇದೆಯೋ ಅದ್ರ ಮೇಲೆ ಅವ್ರ ಅಮೌಂಟನ್ನು ತಗೋತಾರೆ. ಹಾಗಾಗಿ ನೀವು ನೋಡಿಕೊಂಡು ಸಣ್ಣದು ಬೇಕಾ ದೊಡ್ಡದು ಬೇಕಾ ತೊಗೋಬೋದು. ಕೆಲವ್ರ ಮನೇಲಿ ಇದನ್ನು ಇನ್ನೂ ದೊಡ್ಡ ದೊಡ್ಡ ಕಾಮಧೇನುನ ಇಟ್ಕೊಂಡಿದ್ದಾರೆ, ಹಾಗಾಗಿ ಕಾಮಧೇನುನ ದೊಡ್ಡದನ್ನು ಕೂಡ ಇಟ್ಕೋಬಹುದು.
ಅದು ಅಮಾವಾಸ್ಯೆ, ಈಗ ಪೂಜೆ ಎಲ್ಲ ಜಸ್ಟ್ ಆಯಿತು. ನಮ್ಮ ವ್ಯೂವರ್ಸ್ ಒಬ್ಬರು ಒಂದು ಕಮೆಂಟ್ ಮಾಡಿದ್ರಿ. ಯೂಶ್ವಲಾಗಿ ನಾನು ಯಾವುದೇ ಕಮೆಂಟ್ ಬಗ್ಗೆ ಇಷ್ಟೊಂದೆಲ್ಲ ಮಾತಾಡೋದಕ್ಕೆ ಹೋಗಲ್ಲ, ಹಾಗಂತ ನೀವು ಮಾಡಿರೋ ಕಮೆಂಟೇನು ನನಗೆ ಬೇಜಾರಾಗಿಲ್ಲ. ಏನಂತಂದರೆ ಆ ಒಂದು ಕಮೆಂಟಿಂದ ನನ್ನ ಮನಸ್ಸಲ್ಲಿರುವಂಥ ಮಾತುಗಳು, ನಮ್ಮ ಮನಸ್ಸಲ್ಲಿರುವಂಥ ನೋವುಗಳನ್ನು ಹೊರಗಡೆ ಹಾಕೋಂಥ ಅವಕಾಶ ಸಿಕ್ತು ಅಂತ ಅಷ್ಟೇ ಈ ವಿಡಿಯೋ ಮಾಡ್ತಾ ಇರೋದು. ಏನಂತಂದರೆ ಬರೀ ಹಸುಗೆ ಮಾತ್ರ ತಿನ್ನಿಸ್ಬೇಡಿ, ನಾಯಿಗಳಿಗೂ ಕೂಡ ಸ್ವಲ್ಪ ತಿನ್ನಿಸಿ ಅಂಥೇಳಿ ತುಂಬ ಪ್ರೀತಿ ಕಾಳಜಿಯಿಂದ ನೀವು ಕಮೆಂಟ್ ಮಾಡಿದ್ರಿ. ಆ ವಿಚಾರವಾಗಿ ಸ್ವಲ್ಪ ಮಾತಾಡೋಣ ಅಂತ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ನಾನು ಆ ವಿಡಿಯೋ ಯಾಕೆ ಶೇರ್ ಮಾಡಿದೆ ಅಂತಂದರೆ, ಸಂಕ್ರಾಂತಿ ಹಬ್ಬಕ್ಕೆ ಅದು ರಿಲೇಟೆಡ್ ಆಗ್ತಾಯಿತ್ತು ಅಂತ ಹೇಳಿ ಹಸುಗಳಿಗೆ ತಿನ್ನಿಸೋದನ್ನು ನಾನು ವಿಡಿಯೋ ಶೇರ್ ಮಾಡಿದ್ದೆ. ಅದ್ರ ಜೊತೆಗೆ ಒಂದಷ್ಟು ದಿನ ಈಗ ದೀಪಗಳು ಹಚ್ಚಿದಾಗ ಅದನ್ನು ಅಥವಾ ಬೇರೆ ಏನಾದರೂ ಹಸುಗಳಿಗೆ ಕೊಡುವಂಥದ್ದು, ಅಥವಾ ಉಳಿದಿರುವಂಥ ತರಕಾರಿ ಆಗಿರಲಿ, ಹಣ್ಣುಗಳಾಗಿರಲಿ, ಬೇರೆ ಏನಾದರೂ ಆಗಿರಲಿ, ಹಿಂಗೆ ದಾರಿನಲ್ಲಿ ಹೋಗ್ತಾ ಇರುತ್ತೆ, ಅಲ್ಲಿ ನಿಂತ್ಕೊಂಡು ಕೂಗ್ತಾ ಇರುತ್ತೆ. ಆ ಶಬ್ದ ಕೇಳಿದಾಗ ಹೋಗಿ ತಿನ್ನಿಸ್ಬೇಕು ಅಂತ ಅನಿಸುತ್ತೆ. ಈಗ ನಾವು ಸಿಟಿಲೆಲ್ಲ ಇದ್ದಾಗ ಅಲ್ಲಿ ಇದಕ್ಕೆಲ್ಲ ಅವಕಾಶ ಇರ್ತಾ ಇರಲಿಲ್ಲ. ಈಗ ನನಗೆ ಮನೆ ಬಾಗಿಲಲ್ಲೇ ಹಸುಗಳು ಓಡಾಡೋದ್ರಿಂದ ಒಂದು ರೀತಿ ಏನೋ ಖುಷಿ, ಏನಾದರೂ ಕೊಡಬೇಕು ಅಂತ ಖುಷಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಹೋಗಿ ತಿನ್ನಿಸ್ತಾ ಇರ್ತೀನಿ. ಅದನ್ನು ಸುಮಾರು ಸಲ ನಾನು ವಿಡಿಯೋದಲ್ಲಿ ಶೇರ್ ಮಾಡಿರ್ತೀನಿ. ಅಷ್ಟೇ ಅಲ್ಲದೆ ನಾಯಿಗಳಿಗೆ ತಿನ್ನಿಸೋದನ್ನು ಕೂಡ ನಾನು ಸುಮಾರು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಪ್ರತಿ ಸಲ ಎಲ್ಲ ಬ್ಲಾಗಲ್ಲೂ ಅದನ್ನು ತೋರ್ಸೋದಕ್ಕಾಗಲ್ಲ. ಮತ್ತು ಇನ್ನೊಂದೇನೆಂದರೆ, ನಾವು ನಾಯಿ ಸಾಕಿದ್ವಿ. ಒಂದು 8 ವರ್ಷ ನಮ್ಮ ಜೊತೆ ಇತ್ತು. ವಿಕ್ಕಿ ಅಂತ ಅವನ ಹೆಸರು. ಅವನು ನಮ್ಮಿಂದ ಮಿಸ್ ಆಗಿದ್ದು ಕೂಡ ಒಂದು ಕೋಇನ್ಸಿಡೆಂಟ್ ಅಂತಲೇ ಹೇಳ್ಬೋದು. ಈಗ ನಾವೇನಾದರೂ ಆ ಥರ ಮೂಕ ಪ್ರಾಣಿಗಳನ್ನ ಸಾಕಿದಾಗ ಅದ್ರ ಭಾವನೆಗಳು ಹೇಗಿರುತ್ತೆ ಅದು ಸಾಕಿರೋರು ಮಾತ್ರನೇ ಗೊತ್ತಾಗೋದು. ಬೇರೆಯವ್ರಿಗೆ ಅದ್ರ ಬಗ್ಗೆ ಎಲ್ಲ ಹೇಳುವಾಗ ಏನೋ ಅತಿರೇಕ ಅಂತ ಅನ್ನಿಸ್ಬೋದು ಅಷ್ಟೇ. ಅಂದರೆ ಅವನು ನಮ್ಮಿಂದ ಮಿಸ್ ಆದಮೇಲೆ ನಮಗೆ ಇನ್ನೂ ಕೂಡ ಬೇರೆ ನಾಯಿಗಳ ಮೇಲೆ ಒಂಥರ ಕಾಳಜಿ, ಪ್ರೀತಿ ಜಾಸ್ತಿನೇ ಆಗಿದೆ ಅಂತ ಹೇಳಿ ಜಾಸ್ತಿನೇ ಆಗಿದೆ. ಯಾವುದೇ ಈ ಥರ ನಾಯಿ ಮರಿಗಳನ್ನ ನೋಡಿದ್ರೂ ಕೂಡ ಒಂಥರ ನಮಗೆ ಅವನದೇ ನೆನಪಾಗುತ್ತೆ.
ನಮ್ಮ ವಿಕ್ಕಿನೇ ನಮಗೆ ನೆನಪಾಗುತ್ತೆ. ಈಗ ಸುಮಾರು 3 ವರ್ಷ ಆಯಿತು ಅವನು ನಮ್ಮಿಂದ ಮಿಸ್ ಆಗಿ. 3 ವರ್ಷದಲ್ಲಿಯೂ ಇನ್ನೂ ಕೂಡ ನಮಗೆ ಅವನನ್ನು ಮರೆಯೋದಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ. ಅದರಿಂದ ಹೊರಗಡೆ ಬರೋದಕ್ಕೂ ಸಾಧ್ಯ ಆಗ್ತಾಯಿಲ್ಲ. ಇನ್ನೂ ಅವನ ನೆನಪು ನಮಗೆ ಕಾಡ್ತಾ ಇರುತ್ತೆ. ಯಾಕಂದರೆ ಅಷ್ಟೊಂದು ಸ್ಪೆಷಲ್ ಆಗಿದ್ದ ಅವನು ನಮ್ಮ ಜೀವನದಲ್ಲಿ. ಅವನು ನಮ್ಮ ಜೀವನದಲ್ಲಿ ಬಂದಿದ್ದು ಕೂಡ ಒಂದು ಆಕಸ್ಮಿಕ ಅಂತಲೇ ಹೇಳ್ಬೋದು. ನಾವೇನು ಸಾಕಬೇಕು ಅಂತೆಲ್ಲ ನಮ್ಗೆ ಇಂಟೆನ್ಷನ್ ಇರಲಿಲ್ಲ. ನಾವು ಯಾರೂ ಮನೇಲಿ ಇರ್ತಾನೂ ಇರಲಿಲ್ಲ. ಎಲ್ಲರೂ ಬೆಳಗ್ಗೆ ಹೋಗ್ತೀವಿ, ಸಂಜೆ ಬರ್ತೀವಿ, ನೋಡ್ಕೊಳ್ಳೋರು ಯಾರೂ ಇಲ್ಲ ಅಂಥೇಳಿ ಆ ಇಂಟೆನ್ಷನ್ ನಮ್ಗೆ ಇರ್ತಾನೂ ಇರಲಿಲ್ಲ. ನನಗೆ ಒಬ್ಬನೇ ಮಗ, ಅವನಿಗೆ ಒಂಟಿತನ ಕಾಡಬಾರ್ದು ಅಂತ ಅವನು ಏನು ಹೇಳ್ತಾನೋ ಅದನ್ನೆಲ್ಲ ನಾವು ಕೇಳ್ತಾ ಬರ್ತೀವಿ. ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಅವನು ಒಬ್ಬನೇ ಮನೇಲಿ, ಅಂದರೆ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಬಂದಾಗ ಒಬ್ಬನೇ ಇರ್ತಾನೆ ಅಂತ ಹೇಳಿ ನನಗೆ ಏನಾದರೂ ಈ ಥರ ಪೆಟ್ಸ್ಗಳೆಲ್ಲ ಬೇಕು ಅಂತ ಹೇಳಿದಾಗ ಒಂದಷ್ಟು ದಿನ ರ್ಯಾಬಿಟ್ಸು ಮರಿಗಳನ್ನ ತೊಗೊಂಬಂದು ಸಾಕ್ತಾಯಿದ್ದ, ಮೊಲದ ಮರಿಗಳನ್ನ ತಂದು ಸಾಕ್ತಾಯಿದ್ದ. ಆಮೇಲೆ ಒಂದಷ್ಟು ದಿನ ಕೋಳಿ ಮರಿಗಳು ತೊಗೊಂಬಂದು ಸಾಕ್ತಾಯಿದ್ದ. ಹೀಗೆ ಅವ್ನಿಗೆ ಏನು ಬೇಕೋ ಆ ಥರ ಮಾಡ್ಕೊಳ್ತಾ ಇದ್ದ. ನಾವು ಅದಕ್ಕೆ ಎನ್ಕರೇಜ್ ಮಾಡ್ತಾಯಿದ್ವಿ. ಆಯಿತು, ಅವ್ನಿಗೆ ಹೇಗೆ ಇಷ್ಟ ಬರುತ್ತೋ ಹಾಗಿರಲಿ, ಅವನಿಗೆ ಒಂಟಿತನ ಕಾಡಬಾರ್ದು ಅನ್ನೋ ಥರದಲ್ಲಿ ಅವ್ನಿಗೆ ಸಪೋರ್ಟ್ ಮಾಡ್ತಾಯಿದ್ವಿ. ಅದೇ ಥರದ್ರಲ್ಲೇ ಈ ನಮ್ಮ ವಿಕ್ಕಿ ಬಂದಿದ್ದು ಕೂಡ ನಮ್ಮ ಮನೆಗೆ ಒಂದು ಕೋಇನ್ಸಿಡೆಂಟ್. ಅಕ್ಟೋಬರ್ 14 ಬುಧವಾರನೇ ಅವ್ನು ನಮ್ಮ ಮನೆಗೆ ಬಂದಿದ್ದು. ಅವ್ನು ನಮ್ಮಿಂದ ಮಿಸ್ ಆಗಿದ್ದು ಕೂಡ ಬುಧವಾರದ ದಿನವೇ. ತುಂಬ ಚಿಕ್ಕವನು, 1.5 ತಿಂಗಳು ಮರಿ ಅವನು ನಮ್ಮ ಮನೆಗೆ ಬಂದಾಗ. ಬುಧವಾರ ಬಂದಿದ್ದಲ್ಲ, ವೆಂಕಟೇಶ್ವರನ ವಾರ ಅಂಥೇಳಿ ಆ ಅಕ್ಷರದಿಂದನೇ ಅವ್ನಿಗೆ ಹೆಸರಿಡಬೇಕು ಅಂತ ವಿಕ್ಕಿ ಅಂತ ನಾನು ಅವ್ನಿಗೆ ಹೆಸರಿಟ್ಟೆ. ಅವ್ನು ನಿಜ ವಿಕ್ಕಿ ಅಲ್ಲ, ಅವ್ನು ನಮ್ಮ ಪಾಲಿಗೆ ಲಕ್ಕಿ ಅಂತ ಹೇಳ್ಬೋದು. ಅವ್ನು ಬಂದಮೇಲೆ ತುಂಬಾ ಲೈಫ್ ಸ್ಟೈಲ್ ಚೇಂಜ್ ಆಯಿತು. ಯಾವಾಗಲೂ ಅಷ್ಟೇ, ಯಾರೇ ಆಗಿರಲಿ ಮನೇಲಿ ಒಂದು ಪುಟ್ಟ ಮಕ್ಕಳಿದ್ದಾಗ ಯಾವ ಥರ ವಾತಾವರಣ ಇರುತ್ತೆ, ಅದೇ ಥರನೇ ಸಾಕು ಪ್ರಾಣಿಗಳಿದ್ದಾಗಲೂ ಕೂಡ ಅದೇ ಥರ ವಾತಾವರಣ ಇರುತ್ತೆ. ಏನೇ ಬೇಜಾರಿರಲಿ, ಏನೇ ನಮಗೆ ಟೆನ್ಷನ್ಗಳಿರಲಿ, ನಾವು ಹೊರಗಡೆಯಿಂದ ಮನೆಗೆ ಬಂದ ತಕ್ಷಣ ಅದರ ಆಟ, ಅದರ ಒಂಥರ ಮುದ್ದು ಅದೆಲ್ಲ ನೋಡ್ತಾ ಇದ್ದರೆ ಎಲ್ಲ ಮರ್ತೋಗ್ಬಿಡುತ್ತೆ ನಮಗೆ. ಗಂಡ ಹೆಂಡತಿ ಜಗಳ ಆಗಿದ್ರು ಕೂಡ ಅಷ್ಟೇ, ಅದನ್ನು ಮರ್ತು ಬಿಡ್ತೀವಿ. ಅದ್ರ ಒಂಥರ ಆಟ ಆಡೋದು, ಮುದ್ದು ಮಾಡೋದು, ನಾವು ಹೊರಗಡೆಯಿಂದ ಬಂದ ತಕ್ಷಣ ತುಂಬ ಚೆನ್ನಾಗಿ ಕುಣಿಯೋದು, ಅಪ್ಪ ಅಮ್ಮ ಬಂದರು ಅನ್ನೋ ಥರ ಒಂಥರ ಫೀಲಿಂಗಲ್ಲಿ ಮಕ್ಕಳು ಹೇಗೆ ಖುಷಿಯಿಂದ ಕುಣಿದಾಡ್ತಾರೆ ಆ ಥರ ಕುಣಿದಾಡೋದು, ಅದನ್ನೆಲ್ಲ ನೋಡುವಾಗ ನಮ್ಗೆ ಏನೇ ಬೇಜಾರಿರಲಿ, ಏನೇ ಕೋಪ ಇರಲಿ, ಮನಸ್ತಾಪಗಳಿರಲಿ, ಟೆನ್ಷನ್ ಇರಲಿ, ಎಲ್ಲ ಮರ್ತೋಗ್ಬಿಡುತ್ತೆ. ಒಂಥರ ಖುಷಿ, ಒಂಥರ ಸಮಾಧಾನ, ಈ ಥರ ಫೀಲಿಂಗ್ ಇರುತ್ತೆ. 8 ವರ್ಷ ಹೇಗೆ ಕಳೀತು ಅಂತಲೇ ನಮಗೆ ಗೊತ್ತಿಲ್ಲ. ಮನೆ ಚೇಂಜ್ ಮಾಡಬೇಕಿತ್ತು. ಸಿಂಗಲ್ ಬೆಡ್ರೂಮಲ್ಲಿದ್ವಿ, ಡಬಲ್ ಬೆಡ್ರೂಮ್ ಮನೆ ಬೇಕಿತ್ತು. ಹುಡುಕ್ತಾ ಇದ್ವಿ, ಮನೆ ಹುಡುಕ್ತಾ ಇದ್ವಿ. ಡಬಲ್ ಬೆಡ್ರೂಮ್ ಮನೆ, ನಾಯಿ ಇದ್ದರೆ ಮನೆ ಕೊಡಲ್ಲ ಅಂತ ಹೇಳ್ತಾ ಇದ್ರು. ಲೀಸ್ಗೆ ಮನೆ ಹುಡುಕ್ತಾ ಇದ್ವಿ ನಾವು. ನಾಯಿ ಇದ್ದರೆ ಮನೆ ಕೊಡಲ್ಲ ಅಂತ ಹೇಳೋರು. ಮನೆ ಚೆನ್ನಾಗಿದ್ದರೆ ಓನರ್ ಕೊಡೋದಿಲ್ಲ, ನಾಯಿ ಇದ್ದರೆ ಕೊಡಲ್ಲ ಅಂತಾರೆ. ಎಲ್ಲ ಕಂಡೀಷನ್ಗೂ ಓಕೆ ಆದರೆ ಮನೆಗಳು ಚೆನ್ನಾಗಿರೋದಿಲ್ಲ, ಇಷ್ಟ ಆಗ್ತಾ ಇರಲ್ಲ. ಈ ಥರದ್ರಲ್ಲಿ ನಮಗೆ ಸುಮಾರು ಒಂದು 6 ತಿಂಗಳು ಮನೆ ಹುಡುಕಿದ್ರು ಕೂಡ ಮನೆ ಸಿಗೋದಿಲ್ಲ. ನಮ್ಮ ಮನೇಲಿ ಹೇಗಿತ್ತು ಅಂತಂದರೆ, ವಿಕ್ಕಿ ಜೊತೆ ಕಂಪ್ಲೀಟ್ ನಾವು ಎಲ್ಲನೂ ಶೇರ್ ಮಾಡ್ಕೋತಾ ಇದ್ವಿ. ನಮ್ಮ ಮನೆ ಒಬ್ಬ ಸದಸ್ಯ ಅವನು. ನಾವು ಗಂಡ ಹೆಂಡತಿ ಮಗ ಹೇಗೆ ಮಾತಾಡ್ತೀವೋ ನಮಗೆ ಅವನು ಒಬ್ಬ ಚಿಕ್ಕ ಮಗನ ಥರ ಪ್ರತಿಯೊಂದು ವಿಷಯನೂ ಅವನು ನಮ್ಮ ಜೊತೆ ಕೂತ್ಕೊಂಡು ಕೇಳಿಸ್ಕೊಳ್ತಾ ಇದ್ದ. ಎಲ್ಲ ವಿಷಯನೂ ಕೇಳಿಸ್ಕೊಳ್ತಾ ಇದ್ದ, ಅವನಿಗೆಲ್ಲನೂ ಗೊತ್ತಾಗ್ತಾ ಇತ್ತು.
ನಾ ಮನೆ ಹುಡ್ಕೋ ವಿಚಾರದಲ್ಲೂ ಅಷ್ಟೇ, ನಾನು ಅವ್ನಿಗೆ ಹೇಳ್ತಾ ಇದ್ದೆ, ನೋಡು ನೀನಿದ್ರೆ ಮನೆ ಕೊಡಲ್ಲ ಅಂತ ಹೇಳ್ತಾರೆ, ದೇವ್ರ ಹತ್ರ ಬೇಡ್ಕೋ, ನಮಗೆ ಮನೆ ಸಿಗಲಿ, ಚೆನ್ನಾಗಿರೋ ಮನೆ ಸಿಗಬೇಕು, ನೀನು ನಮ್ಮ ಜೊತೆಗಿರಬೇಕು, ಆ ಥರ ಕೇಳ್ಕೊ ಅಂತೆಲ್ಲ ಹೇಳ್ತಿದ್ದೆ. ಅಲ್ಲಿಂದ ಅವ್ನು ತುಂಬ ಸಪ್ಪಗಾಗೋಕ್ಕೆ ಶುರು ಆಗೋಯ್ತು. ಯಾಕಂದರೆ ಅವ್ನಿಗೆ ಅರ್ಥ ಆಗ್ತಾಯಿತ್ತು, ನಾನಿದ್ರೆ ಇವ್ರ ಮನೆ ಒಳ್ಳೆ ಮನೆ ಸಿಗಲ್ಲ ಅಂತ ಅವನಿಗೆ ಅರ್ಥ ಆಗ್ತಾಯಿತ್ತು. ಮತ್ತು ಇನ್ನೊಂದೇನೆಂದರೆ, ನನ್ನ ಒಂದು ನಂಬಿಕೆ ಹೇಗೆ ಅಂತಂದರೆ, ಏನಾದರೂ ಒಂದು ಕೆಲಸ ಆಗಬೇಕು, ನಾನೇನಾದರೂ ಒಂದು ಡಿಸಿಷನ್ ತೊಗೋಬೇಕು ಅಂತ ಅಂದಾಗ ಕನ್ಫ್ಯೂಷನ್ ಇರ್ತಾಯಿತ್ತು. ಎರಡು ವಿಚಾರ ಕನ್ಫ್ಯೂಷನ್ ಆಗುತ್ತೆ, ಮಾಡೋದಾ ಬೇಡವಾ, ಒಳ್ಳೇದಾ ಕೆಟ್ಟದಾ, ಈ ಥರ. ಈ ಥರ ಇದ್ದಾಗ ಒಂದು ನಾವು ಏನು ಮಾಡ್ತೀವಿ, ಒಂದು ಚೀಟಿ ಬರೆದು ನೋಡ್ತೀವಿ, ಅಥವಾ ಬೇರೆ ಬೇರೆ ಏನೋ ನಮ್ಮದೇ ಒಂದಷ್ಟು ನಂಬಿಕೆಗಳಿರುತ್ತಲ್ವ, ಆ ರೀತಿ ನಾವೇನಾದರೂ ಡಿಸಿಷನ್ ತೊಗೋತಾ ಇರ್ತೀವಿ. ನಾನು ಆ ಥರದ್ರಲ್ಲಿ ಏನು ಮಾಡ್ತಾಯಿದ್ದೆ ಅಂದರೆ, ನಮ್ಮ ವಿಕ್ಕಿ ಹತ್ರ ಕೇಳ್ತಾ ಇದ್ದೆ. ಅವನ ಹತ್ರ ಹೀಗೆ ಕೈ ಇಟ್ಬಿಟ್ಟು ನಾನು ಕೇಳ್ತಾ ಇದ್ದೆ, ಈ ಕೆಲಸ ಆಗುತ್ತಾ ಇಲ್ವಾ, ಒಳ್ಳೇದಾ, ನಾನು ಇದನ್ನು ಮಾಡ್ಬೋದಾ ಬೇಡವಾ ಅಂತ. ಅವನು ಬಲಗಾಲಿಟ್ಟರೆ ಆಗುತ್ತೆ ಅಂತ, ಎಡಗಾಲಿಟ್ಟರೆ ಆಗಲ್ಲ ಅಂತ. ಬಟ್ ಅವನೇನು ಆ ಕೆಲಸ ಆಗಲ್ಲ ಅನ್ನೋದಾದರೆ ಅವ್ನು ಕಾಲೇ ಅವ್ನು ಕೊಡ್ತಾ ಇರಲಿಲ್ಲ, ಅವ್ನು ಬಲಗಾಲ ಅವ್ನು ಇಡ್ತಾನೇ ಇರಲಿಲ್ಲ. ಹಾಗೆ ಅವನು ಮೂತಿಯಿಂದ ತಳ್ಬಿಡ್ತಾ ಇದ್ದ, ಇಲ್ಲ ಅವ್ನ ಕಾಲಿಂದ ಕೈನ ತಳ್ಬಿಡ್ತಾ ಇದ್ದ, ಈ ಥರ ಮಾಡ್ತಾ ಇದ್ದ. ಅವಾಗ ನನಗೆ ಅರ್ಥ ಆಗ್ತಾಯಿತ್ತು, ಈ ಕೆಲಸ ಆಗಲ್ಲ, ನಾನು ಮಾಡಬಾರ್ದು ಅನ್ನೋದು ನಾನು ಅರ್ಥ ಮಾಡ್ಕೋತಾ ಇದ್ದೆ. ಪ್ರತಿಯೊಂದರಲ್ಲೂ ಕೇಳ್ತಾ ಇದ್ದೆ, ಯಾವುದಾದ್ರೂ ಮನೆ ನೋಡ್ತಾ ಇದ್ರು, ಈ ಮನೆ ಒಳ್ಳೇದಾ, ನಮಗೆ ಸೆಟ್ ಆಗುತ್ತಾ ಇಲ್ವಾ, ಹೀಗೆ ಎಲ್ಲ ವಿಷಯದಲ್ಲೂ ನಮ್ಮ ಪರ್ಸ್ನಲ್ ವಿಷಯಗಳಾಗಿರಲಿ ಯಾವುದೇ ಒಂದಾಗಿರಲಿ ಪ್ರತಿಯೊಂದು ನಾವು ಅವನ ಹತ್ರ ಹೇಳ್ಕೊತಾ ಇದ್ವಿ. ಏನಂದರೆ ನಮಗೊಂಥರ ಏನೋ ಒಂದು ಪಾಸಿಟಿವ್ ಶಕ್ತಿ ಅದು ನಮ್ಮ ಮನೇಲಿರೋದು ಅನ್ನೋ ಥರ ಫೀಲಿಂಗ್ ಇತ್ತು ನಮಗೆ. ಅವನು ಕೂಡ ಅದೇ ಥರ ಇರ್ತಾ ಇದ್ದ, ತುಂಬ ಪೊಸೆಸಿವ್. ನಾನು ನನ್ನ ಮಗ ಕುತ್ಕೊಂಡು ಮಾತಾಡ್ತಾ ಇದ್ರೆ ನಮ್ಮ ಮಧ್ಯೆ ಬಂದು ಕುತ್ಕೊಳ್ಳೋದು, ಮತ್ತು ಅವನಿಗೆ ಇಂಪಾರ್ಟೆನ್ಸ್ ಕೊಡಬೇಕು, ಅವನನ್ನು ನಾವು ಮಾತಾಡಿಸ್ಬೇಕು, ಇಲ್ಲ ಅಂದರೆ ಕೋಪ ಮಾಡ್ಕೊಂಡು ಕುತ್ಕೊಳ್ಳೋದು, ಎಷ್ಟು ಸಲ ಕರೆದ್ರೂ ತಿರುಗಿ ನೋಡೋದಿಲ್ಲ, ಈ ಥರ ಎಲ್ಲ. ಅವ್ನು ಹೇಗಿದ್ದ ನಮ್ಮ ಮನೆಗೆ ಅಂದರೆ ಒಂದು ಟೈಗರ್ ಥರ, ಒಂದು ಸೋಲ್ಜರ್ ಥರ, ಅವ್ನ ಬಾಡಿ ಕಟ್ಸ್ ಕೂಡ ಅದೇ ಥರ. ಹೈಬ್ರಿಡ್ ಡಾಗ್ ಏನಲ್ಲ ಅದು, ನಾರ್ಮಲ್ ಲ್ಯಾಬ್ ಡಾಗೇನೆ, ತುಂಬ ಚೆನ್ನಾಗಿತ್ತು. ಮತ್ತು ಒಂದೇ ಒಂದು ದಿನ ಕೂಡ ಅವನಿಗೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದು. ವರ್ಷಕ್ಕೊಂದ್ಸಲಿ ಅವನಿಗೆ ಇಂಜೆಕ್ಷನ್ ಒಂದು ಬಿಟ್ಟರೆ ಬೇರೆ ಯಾವುದೇ ರೀತಿ ಖರ್ಚು ಅವನಿಂದ ನಮಗಾಗಿಲ್ಲ. ಮತ್ತು ಒಂದೇ ಒಂದು ಸೊಳ್ಳೆ ನೊಣ ಕೂಡ ಮನೆ ಒಳಗಡೆ ಬರೋ ಹಾಗಿರಲಿಲ್ಲ. ಆ ಥರ ಅಷ್ಟೊಂದು ತುಂಬ ಸ್ಟ್ರಾಂಗ್ ಇದ್ದ ಅವನು, ತುಂಬ ಸ್ಟ್ರಾಂಗ್ ಇದ್ದ. ಈ ಥರ ಅಷ್ಟೊಂದು ಒಂದು ಒಳ್ಳೆ ಮಗು ಅಂತಲೇ ಹೇಳ್ತೀನಿ ನಾನು. ಈ ಥರ ಇದ್ದವನು ಸಡನ್ನಾಗಿ ಅವ್ನಿಗೆ ಏನಾಯಿತು ಅಂತ ಗೊತ್ತಿಲ್ಲ, ಯಾಕೋ ಗೊತ್ತಿಲ್ಲ, ನಾವೆಲ್ಲರೂ ಕೆಲಸಕ್ಕೆ ಅಂತ ಹೋದ್ಮೇಲೆ ತುಂಬ ಅಳೋದಂತೆ ಅಕ್ಕಪಕ್ಕದವ್ರು ಹೇಳ್ತಾಯಿದ್ರು, ಫೋನ್ ಮಾಡಿ ಎಲ್ಲ ಹೇಳ್ತಾಯಿದ್ರು, ನೀವು ವಿಕ್ಕಿ ತುಂಬ ಕೂಗ್ತಾ ಇದ್ದಾನೆ, ಅಳ್ತಾ ಇದ್ದಾನೆ, ಏನಂತ ಬಂದು ನೋಡಿ ನೋಡಿ ಅಂತೆಲ್ಲ ಹೇಳೋರು. ಆಗ ಕೆಲವರು ಹೇಳೋ ಪ್ರಕಾರ ನಾಯಿಗಳೇನಾದರೂ ಆ ಥರ ಅಳೋದು ಸೌಂಡ್ ಇದ್ದರೆ ಯಾರಾದರೂ ಹುಷಾರಿಲ್ಲದೆ ಕಾಯಿಲೆ ಬಿದ್ದಿದ್ರೆ ಅವ್ರಿಗೆ ಹೋಗ್ಬೋದು, ಅಥವಾ ಏನಾದರೂ ಒಂಥರ ಒಂದು ಕೆಟ್ಟ ಸುದ್ದಿಗಳು ಕೇಳ್ಬೋದು, ಈ ಥರದ್ದೆಲ್ಲ ಹೇಳ್ತಾರಲ್ವ. ನಾವು ಆ ರೀತಿ ಅಂದ್ಕೊಂಡು ನಮ್ಮಲ್ಲೂ ಸ್ವಲ್ಪ ಹುಷಾರಿಲ್ಲದೆ ಇದ್ದವ್ರು ಇದ್ದರು, ಹಾಗಾಗಿ ಯಾರಿಗಾದ್ರೂ ಏನಾದ್ರು ಹೆಚ್ಚು ಕಡಿಮೆ ಆಗುತ್ತೇನೋ ಅನ್ನೋ ಥರದಲ್ಲಿ ನಾವು ಸುಮ್ಮನೆ ಆದ್ವಿ. ಆದರೆ ಅವ್ನ ಫೀಲಿಂಗ್ ಇದ್ದಿದ್ದೇನೆಂದರೆ, ನಾನು ಇವ್ರನ್ನ ಬಿಟ್ಟು ಹೋಗ್ತೀನಿ ಅಂತ ಅವ್ನು ತುಂಬ ಬೇಜಾರು ಮಾಡ್ಕೋತಾ ಇದ್ದ. ವಾಕಿಂಗ್ಗೆ ಅಂತ ಕರ್ಕೊಂಡು ಹೋದಾಗಲೂ ಕೂಡ ಅಷ್ಟೇ, ಮನೆಗೆ ಮಾಡಿ ಮೇಲೆ ನಾವು ಥರ್ಡ್ ಫ್ಲೋರಲ್ಲಿ ಇದ್ದಿದ್ದು, ಮೆಟ್ಲತ್ತಲ್ಲ ಅಂತ ಹಠ ಮಾಡೋದು, ಆ ಥರ ಎಲ್ಲ ಮಾಡೋದು, ತುಂಬ ಹಿಂದಕ್ಕೇನೆ ಎಳೆಯೋದು, ಹೀಗೆಲ್ಲ ಮಾಡ್ತಾ ಇದ್ದಂತೆ. ನಮ್ಮ ಮನೆಯವ್ರು ಹೇಳೋರು, ಯಾಕೆ ನಡುವೆ ಈ ಥರ ಮಾಡ್ತಾನೆ, ಮೆಟ್ಲು ಹತ್ತೋದೇ ಇಲ್ಲ ಅಂತಾನೆ, ಹಿಂದಿಂದಕ್ಕೆ ಎಳಿತಾನೆ ಅಂತೆಲ್ಲ ಹೇಳೋರು. ಆಲ್ರೆಡಿ ನಾನು ಅವ್ನು ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದ ಅನಿಸುತ್ತೆ, ಅವತ್ತೇ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದ ಅನಿಸುತ್ತೆ. ಮತ್ತು ನಾರ್ಮಲಾಗಿ ನಮ್ಮ ಯಜಮಾನ್ರು ಅವನ್ನ 6 ಗಂಟೆಗೆ ವಾಕಿಂಗ್ ಕರ್ಕೊಂಡೋದ್ರು. 6 ಗಂಟೆಯಿಂದ 7 ಗಂಟೆ ತನಕ ಸುತ್ತಾಡಿಸಿದ್ದಾರೆ. ಚೆನ್ನಾಗೇ ಇದ್ದಾನೆ, ಆವಾಗಲೂ ಕೂಡ ಚೆನ್ನಾಗಿದ್ದಾನೆ. ಅದಾದಮೇಲೆ
ಮನೆಗೆ ಕರ್ಕೊಂಡು ಬಂದಾಗ ಮೆಟ್ಲು ಹತ್ತಲ್ಲ ಅಂತ ಹಠ ಮಾಡಿದ್ದಾನೆ. ಆಮೇಲೆ ಅವರು ಸಮಾಧಾನ ಮಾಡಿಕೊಂಡು ತುಂಬ ಅವತ್ತು ಸಿಕ್ಕಾಪಟ್ಟೆ ಕೋಪ ಬರ್ಸಿದ್ದಾನೆ ಅವ್ರಿಗೆ. ಕಿರ್ಚೋದು, ಹಠ ಮಾಡೋದು, ಬರಲ್ಲ ಅಂತ ಹಠ ಮಾಡೋದು, ಈ ಥರ. ಥರ್ಡ್ ಫ್ಲೋರ್ಗೆ ಅವನ್ನ ಎಳ್ಕೊಂಡು ಎತ್ಕೊಂಡು ಸಾಹಸ ಮಾಡಿ ಕರ್ಕೊಂಡು ಬಂದು ಮೇಲ್ ಬಿಟ್ಟರೆ ಗೇಟ್ ಲಾಕ್ ಮಾಡಬೇಡಿ ಅಂತ ಗಲಾಟೆ, ಓ ಅಂತ ಎಳೆಯೋದು, ತುಂಬ ಏನೋ ವಿಚಿತ್ರವಾಗೆಲ್ಲ ಆಡಿದ್ದಾನೆ. ಆಮೇಲೆ ಸರಿ ಅವ್ರ ಕೋಪ ಬಂದು, ಸರಿ ಎಲ್ಲಿ ಹೋಗ್ತೀಯ ನೀನು, ಏನಕ್ಕೆ ಈ ಥರ ಆಡ್ತಾ ಇದೀಯ, ಎಲ್ಲಿ ಹೋಗ್ತೀಯ ಹೋಗು ಅಂತಂದರೆ ಸೀದಾ ಇಳಿದು ಹೊರ್ಟೋಗ್ಬಿಟ್ನಂತೆ. ಆಮೇಲೆ ಇವರು ಮತ್ತೆ ಗೇಟೆಲ್ಲ ಚಿಲ್ಕ ಹಾಕ್ಕೊಂಡು ಇಳಿದು ಬರೋಷ್ಟೊತ್ತಿಗೆ ಯಾವ ಕಡೆ ಹೋದ ಅಂತ ಗೊತ್ತಾಗಿಲ್ಲ. ತುಂಬ ಬೇಜಾರಾಗೋಯ್ತು. 7 ಗಂಟೆಗೆ ನಾನು ಯೋಗ ಕ್ಲಾಸಿಂದ ಬಂದೆ. 7 ಗಂಟೆಗೆ ಕ್ಲಾಸಿಂದ ಬಂದಮೇಲೆ ಒಂಥರ ಗೊತ್ತಾಗ್ಬಿಡ್ತು, ಯಾಕಂದರೆ ಗೇಟ್ ಓಪನ್ ಇತ್ತು. ಅವನು ಮನೇಲಿದ್ದರೆ ಆ ಥರ ಗೇಟು ಓಪನ್ ಮಾಡಲ್ಲ, ನಮ್ಮ ಮನೇಲಿ ಗೇಟ್ ಓಪನ್ ಮಾಡ್ತಾ ಇರಲಿಲ್ಲ. ನನಗೆ ಮೆಟ್ಲು ಹತ್ತುವಾಗಲೇ ಒಂಥರ ಅನ್ನಿಸ್ಬಿಡ್ತು, ಯಾಕಂದರೆ ಗೇಟ್ ಓಪನ್ ಆಗಿದೆ ಅಂತಂದರೆ ಅವನಿಲ್ಲ ಅಂತ ಅಂದ್ಕೊಂಡೆ ನಾನು. ಆಮೇಲೆ ಹಂಗೂ ಒಳಗಡೆ ಬಂದಮೇಲೆ ಬೇಜಾರಾಗೋಯ್ತು. ಇನ್ನು ಮನೆ ಡೋರೇ ಓಪನ್ ಮಾಡಲಿಲ್ಲ ನಾನು. ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿದೆ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದಾಗ ಅವರಂದರು, ಅವನು ಕೋಪ ಮಾಡಿಕೊಂಡು ಇಳಿದು ಹೋದ, ಯಾವ ಕಡೆ ಹೋದ ಅಂತ ಗೊತ್ತಿಲ್ಲ, ನಾನು ಹುಡುಕ್ತಾ ಇದ್ದೀನಿ ಅಂತ ಅಂದರು. ತುಂಬ ಬೇಜಾರಾಗೋಯ್ತು. ನಾನೊಂದು ಕಡೆ, ಅವರೊಂದು ಕಡೆ, ಅವನ್ನ ಜಾಸ್ತಿ ಎಲ್ಲಿ ಓಡಾಡಿಸ್ತಾ ಇದ್ರೋ ಅಲ್ಲೆಲ್ಲ ತುಂಬ ಹುಡುಕಾಡಿದ್ವಿ. ನನ್ನ ಮಗ ಮನೆ ಬೇರೆ ಇನ್ನೂ ಸಿಗ್ತಾ ಇಲ್ವಲ್ಲ ಅಂಥೇಳಿ ಪಾಪ ನನ್ನ ಮಗನಿಗೆ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಅವನಿಗೆ ಜಾಬ್ ಆಯಿತು. ಆಗ ಅವನೇನು ಮಾಡ್ದ, PGನಲ್ಲಿದ್ದ ನನ್ನ ಮಗ. ಮತ್ತು ಅವನಿಗೆ ಫೋನ್ ಮಾಡಿ ಹಿಂಗಾಗಿದೆ ವಿಕ್ಕಿ ಎಲ್ಲೋ ಹೋಗಿದ್ದಾನೆ ಇಲ್ಲ ಅಂತ ಹೇಳಿದ್ಮೇಲೆ ಪಾಪ ಅವನು ಅಷ್ಟೊತ್ತಿಗೆ ಅಲ್ಲಿಂದ ಬಂದು ಬರುವ ದಾರಿನಲ್ಲಿ ಮೆಟ್ರೋ ಸ್ಟೇಷನ್ನು, ರೈಲ್ವೆ ಸ್ಟೇಷನ್ನು ಎಲ್ಲ ಕಡೆ ನೋಡಿಕೊಂಡು ನೋಡಿಕೊಂಡು ಒಂದು ವಾರದಿಂದ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಇಂಜೆಕ್ಷನ್ ಹಾಕ್ಸೋಕೆ ಕರ್ಕೊಂಡು ಹೋಗಿದ್ವಿ ಅವನ್ನ. ಹಾಸ್ಪಿಟ್ಲ್ ಹತ್ರ ಹೋಗಿ ಹುಡುಕಾಡಿ ಎಲ್ಲ ಕಡೆ ತುಂಬ ಒಂದು ವಾರ ಅಂತೂ ತುಂಬ ಕಷ್ಟಪಟ್ಟಿದ್ದೀವಿ ಅವನ್ನ ಹುಡುಕಿ ಹುಡುಕಿ ಹುಡುಕಿ. ಇವತ್ತಿನ ತನಕ ಎಲ್ಲೂ ಕಾಣಿಸಿಲ್ಲ ಅವನು. ಆದರೂ ಇನ್ನೂ ನಾವು ಹುಡ್ಕೋದನ್ನು ಬಿಟ್ಟಿಲ್ಲ, ಯಾಕಂದರೆ ಎಲ್ಲಾದರೂ ಒಂದು ಕಡೆ ಅವ್ನು ಕಾಣಿಸ್ಬೋದು ಅಂತ. ಕೆಲಸ ಮುಗಿಸ್ಕೊಂಡು ನಾನು ಅಂಗಡಿಯಿಂದ ಬರುವಾಗ ಅಲ್ಲೆಲ್ಲ ಬೇಕ್ರಿ ಹತ್ರ ಅಲ್ಲೆಲ್ಲ ಪಾಪ ಏನಾದರೂ ಬಿಸ್ಕೆಟು ಬನ್ನು ಕೊಡ್ತಾರೆ ಅಂತ ನಾಯಿಗಳೆಲ್ಲ ಹಿಂಗೆ ನಿಂತ್ಕೊಂಡಿರ್ತಾ ಇತ್ತು. ಅದನ್ನು ನೋಡುವಾಗಂತೂ ತುಂಬ ಬೇಜಾರಾಗ್ತಾಯಿತ್ತು. ಅಲ್ಲಿಂದನೇ ರೋಡುದ್ದಕ್ಕೂ ಹತ್ಕೊಂಡು ಹೋಗ್ತಾ ಇದ್ದೆ ನಾನು. ಯಾಕೆಂತಂದರೆ ಪಾಪ ಇವನು ಎಲ್ಲಿ ನಿಂತಿದ್ದಾನೋ, ಅವನಿಗೆ ಯಾರು ತಿನ್ನಕ್ಕೆ ಕೊಡ್ತಾರೆ, ಏನು ಮಾಡ್ತಾರೆ. ಪಾಪ ಬೀದಿ ನಾಯಿಗಳಂದರೆ ಅದೊಂಥರ. ಬೀದಿ ನಾಯಿಗಳಂದರೆ ನಾಯಿಗಳ ಜೀವನನೇ ಕಷ್ಟ ಬಿಡಿ. ಯಾಕಂದರೆ ಬೆಕ್ಕು, ಇಲಿ ಯಾವುದೇ ಆದ್ರೂ ಅದ್ರ ಊಟನಾದರೂ ಹೆಂಗಾದರೂ ಹುಟ್ಟಿಸ್ಕೊಂಡು ತಿನ್ನುತ್ತಂತೆ. ಆದರೆ ನಾಯಿಗಳು ಆ ಥರ ಅಲ್ಲ ಪಾಪ. ಅದಕ್ಕೆ ಅದ್ರ ಊಟನ ಸಂಪಾದನೆ ಮಾಡೋದೇ ತುಂಬ ಕಷ್ಟ. ಯಾರಾದರೂ ಕೊಟ್ರೇ ಅದಕ್ಕೆ ಊಟ. ಹಂಗಾಗಿ ಯಾರು ಅವ್ನಿಗೆ ಊಟ ಕೊಡ್ತಾರೆ, ಎಲ್ಲಿ ನಿಂತಿದ್ದಾನೋ, ಏನು ಮಾಡ್ತಾ ಇದ್ದಾನೋ, ಅದರಲ್ಲೂ ಈ ಥರ ಸಾಕಿರೋ ನಾಯಿಗಳಿಗೆ ಹಂಗೆಲ್ಲ ಹೋಗಿ ನಿಂತ್ಕೊಳ್ಳೋದು ಅವೆಲ್ಲ ಗೊತ್ತಾಗೋದು ಇಲ್ಲ. ಅದೆಲ್ಲ ನೆನೆಸ್ಕೊಂಡು ಆ ಥರ ನಾಯಿಗಳು ಹಂಗೆ ನಿಂತಿರೋದು ನೋಡಿದ್ರೇ ನನಗೆ ಬೇಜಾರಾಗಿ ಅಳು ಬಂದ್ಬಿಡ್ತಾಯಿತ್ತು. ಇವತ್ತಿಗೂ ಅಷ್ಟೇ, ನನಗಂತೂ ಆ ಥರ ಏನಾದರೂ ಹಂಗೆ ನೋಡಿಬಿಟ್ರೆ ನಂಗೆ ತುಂಬ ಅಳು ಬಂದ್ಬಿಡುತ್ತೆ, ಅಲ್ಲೇ ಅಳು ಬಂದ್ಬಿಡುತ್ತೆ ನನಗೆ. ಅದಕ್ಕೋಸ್ಕರ ಆವತ್ತಿನಿಂದ ಇವತ್ತಿನ ತನಕ ನಾವು ಎಲ್ಲೇ ಹೊರಗಡೆ ಹೋಗಲಿ, ಏನಾದರೂ ಬನ್ನು, ಬಿಸ್ಕೆಟು, ಬ್ರೆಡ್ಡು, ಬಾಳೆಹಣ್ಣು ಈ ಥರ ಎಲ್ಲ ಇಟ್ಕೊಂಡಿರ್ತೀವಿ ನಾವು ಗಾಡೀಲಿ, ಬ್ಯಾಗಲ್ಲಿ ಇಟ್ಕೊಂಡಿರ್ತೀವಿ. ಹೋಗೋ ದಾರೀಲಿ ಏನಾದರೂ ಆ ಥರ ನಾಯಿಗಳೆಲ್ಲ ಸಿಕ್ಕಿದಾಗ ಅದಕ್ಕೆಲ್ಲ ಕೊಟ್ಬಿಟ್ಟು ಹೋಗ್ತಾ ಇರ್ತೀವಿ. ಯಾಕಂದರೆ ಪಾಪ ನಾವು ಈ ಥರ ನಾಯಿಗಳಿಗೆ ನಾವು ಊಟ ಕೊಟ್ಟರೆ ನಮ್ಮ ವಿಕ್ಕಿಗೂ ಬೇರೆ ಯಾರಾದರೂ ಎಲ್ಲಾದರೂ ಊಟ ಕೊಡ್ತಾರೆ, ಅವನಿಗೂ ಎಲ್ಲಾದರೂ ಒಂದು ಕಡೆ ಊಟ ಸಿಗುತ್ತೆ ಅಂತ ಈ ಥರ ಅಭ್ಯಾಸ ಆಗಿದೆ ನನಗಷ್ಟೇ. ಇದಿಷ್ಟು ಕತೆ. ಇದನ್ನೆಲ್ಲ ಹೇಳ್ಕೋಬೇಕು ಅಂತ ಏನಿರಲಿಲ್ಲ, ಹೇಳ್ಕೊಳಕ್ಕೆ ನನಗೂ ಸ್ವಲ್ಪ ಮುಜುಗರನೇ ಅನಿಸುತ್ತೆ. ಯಾಕಂತಂದರೆ ಯಾವುದನ್ನು ಹಚ್ಕೊಳ್ಳೋಕ್ಕೂ ಇಷ್ಟ ಆಗಲ್ಲ, ಮತ್ತು ಆಮೇಲೆ ಬಿಡೋದಕ್ಕೂ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಯಾವುದು ಬರುತ್ತೋ ಆ ನಾಯಿಗಳಿಗೆ ಆ ಒಟ್ನಲ್ಲಿ ಒಂದು ಬೌಲಂತೂ ಇಟ್ಟಿದ್ದೀನಿ. ಡೈಲಿ ಬೆಳಗ್ಗೆ ಹಾಲು ಅನ್ನ ಕಲಸ್ಕೊಂಡೋಗಿ ಹಾಕ್ಬಿಡ್ತೀನಿ. ನಾನ್ ವೆಜ್ ಏನಾದ್ರು ಮಾಡಿರೋ ದಿನ ಅದನ್ನು ತೊಗೊಂಡೋಗಿ ಹಾಕ್ತೀನಿ. ಯಾವ ನಾಯಿಗಳಾದರೂ ತಿನ್ನಲಿ, ಅಷ್ಟೇ ಹಾಕಬೇಕು, ಅದಕ್ಕೆ ಹಾಕಬೇಕು, ಇದನ್ನು ಮಾತ್ರ ಚೆನ್ನಾಗಿ ನೋಡ್ಕೋಬೇಕು, ಆ ಥರ ಎಲ್ಲ ನಾನು ಯೋಚನೆ ಮಾಡೋದಿಲ್ಲ. ಎಷ್ಟು ಸಾಧ್ಯ ಆಗುತ್ತೋ ನಮ್ಮ ಕೈಲಿ ಅಷ್ಟು ನಾವು ಮಾಡ್ತಾಯಿದ್ದೀವಿ. ನಮ್ಮ ಯಜಮಾನ್ರು ಒಂದಷ್ಟು ಬಿಸ್ಕೆಟ್ ಎಲ್ಲ ತಂದಿಟ್ಟಿರ್ತಾರೆ. ನನ್ನ ಮಗನೂ ಕೂಡ ಅಷ್ಟೇ, ಆನ್ಲೈನಲ್ಲಿ ಅದು ನಾನ್ ವೆಜ್ದು ಬಿಸ್ಕೆಟ್ ಎಲ್ಲ ಬರುತ್ತಂತಲ್ಲ, ಅದನ್ನು ಒಂದೊಂದು ಬಾಕ್ಸ್ ಅವನು ತರಿಸಿಟ್ಟಿರ್ತಾನೆ. ಅವನು ಹೊರಗಡೆ ಹೋಗುವಾಗ ಅವನು ತೊಗೊಂಡು ಹೋಗ್ತಾನೆ. ಅಂದರೆ ಇದು ನಮ್ಗೆಲ್ರಿಗೂ ಅಭ್ಯಾಸ ಆಗ್ಬಿಟ್ಟಿದೆ. ನಮ್ಮ ಮಿಕ್ಕಿ ಹೋದಾಗಿಂದ ನಮ್ಮ ಮೂರು ಜನಕ್ಕೂ ಇದು ಅಭ್ಯಾಸ ಆಗ್ಬಿಟ್ಟಿದೆ. ಎಲ್ಲೋ ಈಗ ಅವನಿಲ್ಲ ಅನ್ನೋದು ತುಂಬ ಬೇಜಾರು. ಈಗ ಇಂಥ ಮನೆಯಲ್ಲಿ ನಾವಿದ್ದೀವಿ, ಇದೆಲ್ಲ ಅಂದರೆ ಅವನ ಆಶೀರ್ವಾದ ಅಂತಲೇ ತಿಳ್ಕೊತೀನಿ ನಾನು. ಯಾವ ಹಿರಿಯರು ಅವನ ರೂಪದಲ್ಲಿ ನಮ್ಮ ಮನೆಗೆ ಬಂದಿದ್ರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಮ್ಮೆಲ್ರಿಗೂ ಆಶೀರ್ವಾದ ಮಾಡಿ ಹೋದರು. ಆಮೇಲೆ ನಮ್ಮ ಅಜ್ಜಿ ಎಲ್ಲ ಹೇಳಿ ತುಂಬ ಸಮಾಧಾನ ಮಾಡಿದ್ರು, ಇಷ್ಟೊಂದೆಲ್ಲ ದುಃಖ ಪಡಬೇಡ, ಅದೆಲ್ಲ ಹಂಗೆ ಋಣ ಇರೋಷ್ಟು ದಿನನೇ ಇರೋದು, ಆಮೇಲೆ ಏನೇ ಮಾಡಿದ್ರು ಇರಿಸ್ಕೊಳ್ಳೋದಕ್ಕಾಗಲ್ಲ ಅವು, ಇಲ್ಲ ಸತ್ತೋಗ್ತವೆ, ಇಲ್ಲಾಂದರೆ ಈ ಥರ ಮನೆ ಬಿಟ್ಟು ಹೊಟ್ಟೋಗ್ತವೆ. ಅಟ್ಲೀಸ್ಟ್ ಅವ್ನು ಮನೆ ಬಿಟ್ಟು ಹೋಗಿದ್ದಾನೆ, ನಿಮ್ಮ ಕಣ್ಮುಂದೆ ಸತ್ತೋಗಿದ್ರೆ ಹೆಂಗಿರ್ತಾ ಇದ್ದೆ ನೀನು ಅಂತಂದರು. ಆಮೇಲೆ ಅದನ್ನು ನಿಜಾನೇ ಅನ್ನಿಸ್ತು. ಸರಿ, ಎಲ್ಲೋ ಒಂದು ಕಡೆ ಚೆನ್ನಾಗಿರ್ತಾನೆ ಅಂತ ಅಂದ್ಕೊಂಡು ಸುಮ್ಮನೆ ಸಮಾಧಾನ ಮಾಡ್ಕೊಂಡ್ವಿ. ಅಂದರೆ ಒಂದು ನಮ್ಮ ಹಿರಿಯರು ಆ ರೂಪದಲ್ಲಿ ಮನೆಗೆ ಬರ್ತಾರೆ ಅಂತ, ಇನ್ನೊಂದು ಹಿಂದಿನ ಜನ್ಮದಲ್ಲಿ ಏನಾದರೂ ಋಣ ಉಳಿಸ್ಕೊಂಡಿದ್ರೆ, ಈಗ ಸಾಲಗಳೆಲ್ಲ ಮಾಡಿ ಹೊಟ್ಟೋಗ್ತಾರೆ ನೋಡಿ, ಆ ಥರ ಸಾಲ ತೀರಿಸಿಲ್ಲ, ಋಣ ಏನಾದರೂ ಉಳಿಸಿದ್ರೆ ಆ ಋಣ ತೀರ್ಸೋಕ್ಕೋಸ್ಕರ ನಮ್ಮ ಮನೆಗೆ ಬರ್ತಾವಂತೆ, ಅದು ಮುಗಿದ ಮೇಲೆ ಅವರು ಹೊಟ್ಟೋಗ್ತಾರಂತೆ. ಈ ಥರ ಹೇಳಿದ್ರು. ಏನು ಮಾಡೋಕ್ಕಾಗಲ್ಲ, ನಮಗೆ ನಾವೇ ಸ್ವಲ್ಪ ಸಮಾಧಾನ ಮಾಡ್ಕೋಬೇಕು, ಎಲ್ಲನೂ ಮರಿತಾ ಬರಬೇಕು. ನೀವು ಮಾಡಿದ ಒಂದು ಕಮೆಂಟ್ಗೆ ಇಷ್ಟೆಲ್ಲ ವಿಚಾರ ಹೊರಗಡೆ ಬಂತು. ನಮಗೂ ಅಷ್ಟೇ ನಾಯಿಗಳಂದರೆ ತುಂಬ ಇಷ್ಟ ನೋಡಿ. ಯಾವಾಗಲೂ ವಿಡಿಯೋ ಮಾಡೋದಕ್ಕೆ ಈ ಜಾಗದಲ್ಲಿ ಕುತ್ಕೊಳ್ತೀನಿ ನಾನು, ಏನಾದರೂ ಮಾತಾಡಬೇಕು ಅಂತ ಅಂದಾಗ ಈ ಜಾಗದಲ್ಲಿ ಕುತ್ಕೊಳ್ತೀನಿ ನಾನು. ಇಲ್ಲಿ ಯಾವಾಗಲೂ ಇವನು ಇದಿರುತ್ತೆ ನನ್ನ ಪಕ್ಕದಲ್ಲಿ. ಈ ಥರ ತುಂಬ ಇಷ್ಟ ನಮಗೂ. ನಾನು TV ನೋಡಬೇಕಾದ್ರೂ ಅಷ್ಟೇ, ಏನಾದರೂ ಬರಿಬೇಕು ಮತ್ತು ಎಡಿಟಿಂಗ್ ಮಾಡಬೇಕು, ಏನೇ ಮಾಡಬೇಕಂದ್ರೂ ಈ ಜಾಗದಲ್ಲೇ ಕುತ್ಕೊಳ್ತೀನಿ. ಇವನು ನನ್ನ ಜೊತೆಗೆ ಇರ್ತಾನೆ ಇಲ್ಲಿ. ಈ ಥರ ಮಿಕ್ಕಿ ಫೋಟೋ ತೋರಿಸ್ತೀನಿ ಬನ್ನಿ. ಮೇಲೆ ರೂಮಲ್ಲಿದೆ, ಇಲ್ಲಿ ಕೆಳಗಡೆ ಹಾಲ್ನಲ್ಲೇ ಇಟ್ಕೊಂಡಿದ್ದೆ. ಸುಮ್ಮನೆ ಯಾವಾಗಲೂ ಅವನೇ ನೋಡ್ತಾ ಇದ್ರೆ ನೆನಪಿನ್ನೂ ಜಾಸ್ತಿ ಆಗುತ್ತೆ, ನೀವು ಮರೆಯೋದೇ ಇಲ್ಲ ಅಂತ ಹೇಳಿ ನನ್ನ ಮಗ ತೊಗೊಂಡೋಗಿ ರೂಮಲ್ಲಿ ಇಟ್ಕೊಂಡಿದ್ದಾನೆ. ನೋಡಿ ಇಲ್ಲೊಂದು.
ನನ್ನ ಮಗನ ಜೊತೆ ತಗೊಂಡಿರೋ ಫೋಟೋಗಳು. ನೋಡಿ, ತುಂಬ ತುಂಟ. ಏನೆಲ್ಲ ಅವನಿಗೆ ಮಾಡ್ತಾ ಇದ್ದಾನೆ. ಬೆಡ್ಶೀಟೆಲ್ಲ ಈ ಥರ ಅವನಿಗೆ ಸುತ್ತಿ ಕೂರಿಸಿ, ಒಟ್ಟಿನಲ್ಲಿ ಅವನಂತೂ ಏನು ಮಾಡಿದ್ರು ಸುಮ್ಮನೆ ಇರ್ತಾ ಇದ್ದ. ಇದು ಅವನು ಒರ್ಜಿನಲ್ ಫೋಟೋ. ಇಲ್ಲಿ ಕೂತ್ಕೊಂಡಿದ್ದಾನಲ್ಲ, ಹೆಂಗಿದಾನೆ ನೋಡಿ, ಟೈಗರ್ ಟೈಗರ್ ಥರ ಇದ್ದ ನಮ್ಮ ಮನೇಲಿ ಅವನು.
ಸ್ನೇಹಿತರೆ, ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ನಾನಂತೂ ನನ್ನ ಮನಸ್ಸಲ್ಲಿರೋದನ್ನೆಲ್ಲ ಹೊರಗಾಕಿ ಮನಸ್ಸನ್ನು ಹಗುರ ಮಾಡಿಕೊಂಡೆ. ಇನ್ನು ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ, ಆಯಿತಾ?